Hi all, welcome back to my YouTube channel. ಎಷ್ಟೊಂದು ದಿನ ಆಗಿಬಿಟ್ಟಿದೆ ಸಿಕ್ಕಿ ನಿಮ್ಮೆಲ್ಲರ ಹತ್ರ ಮಾತಾಡಿ ಆ್ಯಂಡ್ ವೀಡಿಯೋಸ್ ಅಪ್ಲೋಡ್ ಮಾಡಿ ಸಾಕಷ್ಟು ದಿನಗಳಾಗಿದೆ. ಎಸ್, ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅಂತ. ಸೊ ಇವತ್ತು ನಾವು ಹೋಗ್ತಾ ಇರೋದು ಒಂದು ಮ್ಯಾರೇಜ್ ಫಂಕ್ಷನಿಗೆ ಮ್ಯಾಂಗ್ಳೂರು. ಮ್ಯಾಂಗ್ಳೂರ್ ಹತ್ರ ಹೋಗಿ ನೆಕ್ಸ್ಟ್ ಅಲ್ಲಿಂದ ನಮಗೆ ಕೇರಳ ಹೋಗ್ಲಿಕ್ಕುಂಟು ಮಂಗ್ ಮದುವೆಗೆ. ಸೊ ಇವತ್ತು ಮೆಹಂದಿ ಫಂಕ್ಷನ್ ಇರೋದ್ರಿಂದ ನಾವು ಹೊರಡ್ತಾ ಆಲ್ರೆಡಿ ಲೇಟ್ ಆಗಿದೆ. ನಮಗೂ ಮುಂಚೆ ನಮ್ಮ ಫ್ಯಾಮಿಲಿಯವ್ರು ಸ್ವಲ್ಪ ಜನ ಹೋಗಿದ್ದಾರೆ, ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಸೊ ಹೇಗಿದೆ ಮೆಹಂದಿ ಫಂಕ್ಷನ್, ಒಂದು ಸಣ್ಣ ಪ್ರೋಗ್ರಾಮ್ ಇತ್ತು, ಅದನ್ನು ನಾನು ಹಾಗೆ ಡೈರೆಕ್ಟ್ ಆಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹೇಗಿದೆ ಏನು ಅಂತ ನೋಡಿ. ಹುಡುಗರ ಅಥವಾ ಗಂಡಸರ ನಿಜವಾದ ಬಣ್ಣ ಬಯಲಾಗಿದೆ ಇಲ್ಲಿ. ಸೊ ಮಜಾ ಉಂಟು, ಒಮ್ಮೆ ನೋಡಿ.
ಫೀಸ್ ವಾಪಸ್ ಕಾಸ್ಗೆ ಗುಲಾಬೇರು ಇಲ್ಲ ಅಡಿತ ಪನುಡಿರ ಈರು ಅಕ್ಮಂಡ ಏತ್ ವರ್ಷ ಅಣ್ಣ ಶಾಲೆ ಕಾಲೇಜ್ ಬಿಡ್ತೀರ?
ಹದಿನೈದು ವರ್ಷ.
ಹದಿನೈದು ವರ್ಷ ಅಕ್ಕ ಅಣ್ಣ ಮರಪುಂಡು ಇತ್ತೆ ದಯಪಂಡ ಬೇಲದ ಫೀಸ್ ನಮ್ಮ ಕಾಲೇಜ್ ಹೋಗ್ನಕ್ಲೆಗ್ ಮರಪುಜಿ ಅದೇ ಅಲ್ಲ ಜಾನ ಜಾನ ಆರು ಮೈನ್ ಆರು ಮೈನ್ ಆರು ಸುಮಾರು ಉಂಡು ಬಂದು ಯಾ ಬರ್ಪೆಂದು ಗೊತ್ತಿತ್ತು. ಆರು ಬುಡಿದಿನ ಬುಡ್ದು ಬೈದೇರು ಅಂದು. ಹಾ ಬಲೆ ಟೈಮಿಂಗ್ಸ್ ಬಾರಿ ಉಂಡಿ ಬಲೆ ಅಕ್ಲಾಂಡ್ ಆರು ನಾಂಡ್ ಯಾನ್ ಅಲ್ಪ ಮಿತ್ತು ಉದ್ದು ಆಡಕ್ಕೆ ಇಂಚಿ ಬಲೆ ಆರು ನಾಂಡ್ ಆರು ನಾಂಡ್ ಆರು ನಾಂಡ್ ನೈಟ್ ಇತ್ತು ಉಂಡು. ಆರು ಮೊಬೈಲ್ ವೀಡಿಯೋ ಆತನ ಆರು ಮದ್ಮೆ ಆತನ ಗೊತ್ತುಂಡು. ಅಮ್ಮೇರು ಬೈದಾರೆ ಮದ್ಮೆಗ್ಲ ಹೆಂಗ್ ಬರ್ರ ಆತ ಜೌಲಿರ ಗೊತ್ತುಂಡು. ಸೊ ರಾಜಣ್ಣ ಆರಡು ಮೇರ್ಲ ಬಾನತದ ಆರಡು ಎತ್ತೇರೆ ಆರಡು ಬರ್ಪಂಚಿನ ಪೊಂಜೋಕ್ಲ ಪುದರ್ನ ಪಟ ಪಟ ಬನುಡು ಅಣ್ಣ ಅವ ಬೊಕ್ಕ ಲೆಕ್ಕ ಬೊಕ್ಕ
ವಿಜಯ.
ಈ ಅವೆಂಚೆ ಆರು ವಿಜಯ ಪುನಃ ಆರು ಆರು ಮೇರೆ ಕುಟುದು ಬರ್ಬೇರ ವಿಜಯ
ಯಾನ್ ಅಮ್ಮ ಅಮ್ಮ ಆರ್ಡ ಬರ್ಪುನತ್ತ. ರಕ್ಷಿತಾ, ರಶ್ಮಿ, ರಮ್ಯಾ, ರಂಜ ರಂಜಿತಾ. ಅತ್ತೆ ಬಂಜಿರುಂಡು ಬಾಯಿಗೆ ಬರ್ಪುಚಿ.
ಅವ ಅಲ್ಪನೆ ಪಾಡು. ಆ ಓಕೆ ಈರೇ ಬರ್ಪುಂಡಿ ಆ ಏರು ಈರ ತುಂಬ ಹತ್ತನಲ್ಲ ರೆಡಿ ಆಯ್ತು. ಬುಧನಿಂಚ ಬಂಡರು ಚಿರಾಗ್ ಸೀಟ್ ಬರ್ಪುನಂಚಿತ್ತ ಪೊಂಜೋಕ್ಲ ಪುದರ್ ಪಟ ಪಟ ಬನೋಡು.
ಚಿರಾಗ್,
ಯಬ್ಬೋ ಎಕೊಡಿ ಎತ್ತು ಫಾಸ್ಟ್ ಇತ್ತೀರಿ ಐತ ಪುದರ್ಗೆ ಏನಾಗುದಿಲ್ಲ ದಾಲ ಗೊತ್ತೇಜಿ ನಿನ್ನೆ ನೋಡಿ ಮೇರೆ ಬಾಯಿ ಬಾಯಿ ಓಪನ್ ಆಪುಜಿ ತೋಜನುಂಡು ಕಣ್ಣು ಮುಚ್ಚಲಿ ಏನ್ ಅಡ್ಡೊಂದೋಡ ಮೇರೆ ತಿರ್ಗಾ ಹೊಡಿಕೆ. ಓಕೆ ಟೈಮ್ ವೇಸ್ಟ್ ಮಾಡ್ಬೋದು ಬಚ್ಚಿತ್ತೆ ಆರು ಸರ್ ಆರು ಫಿರಾ ಬುಡೆಂದು ಒಂದು ಲೇರು ಎಂಚ ಪೋಲಿ ಎಂಚಿಂದ ಈ ಮೂಲಿಂಚಿಗೆಲೆ ಮಿತ್ರ ವಿಡಿಯೋ ಒಂದು ದುಲೆ. Ready three two one start.
Chetana, Chaitali, Chitra, Chandana,
ಐಟ್ ಚೈತ್ರಳಿ ಬದರಡ್ಡೆ ಉಂಟು.
ಇದನಾ ಅಲ್ಲಲ್ಲಯ್ಯ
ಅವು ಪೊಕ್ಕಡೆ ಅಕ್ಲು ಆಯ್ ಆಯ್ ಆಯ್ತು ಅಡ್ಮಿನ್ ಅಲ್ಲೇ ಕೆಂಪು ಕಲರ್ ಶರ್ಟ್ ದಾರ್ ಕೆಂಪು ಕಲರ್ ಮಾಡ್ತಿದ್ದಾರೆ.
ಯಾ ಬಂಡಿ ಜನ ಜವಣಿಯರು ಬರೋಡು ಲಾಸ್ಟ್ಗೆ ದಯ ಬಂಡ ಮಸ್ತ್ ವಿಷಯ ಮೂಲು ಉಲಾಯಿಪುಂಡು ಪಿದೈ ಬರ್ನಾಗ ಐಕ್ ಮೈಕ್ ಬರೋಡು ಜನ ಬರ್ಪುಜವು. ಆ
ರೇಖಾ.
ಯಾವ ತುಗ ಆ ಕಾಲ್ಯಾಣಿ ಮುಲ್ಲಪ್ಪ ಕಾಲ್ಯಾಣಿ ಈತೆ ಬುದರಿತ್ನ ಆತೇತನ ಇರ ಮೇರ ಲೆಕ್ಕ ತೂಯಾರ ನಿಕ್ಲೆ ಕೈಟೆ ಕಡೆ ಅದ್ ಆರು ಏಳು ಓಕೆ ಮೇರ್ ಲೆಕ್ಕ ಮಲ್ತ ತೂಯಾರ ಇರ ಬುದರಿಂಚ ಸತ್ಯ ಮಲ್ಲಿ ಲೆಕ್ಕ ಮಲ್ತಾರಿಜ್ಜ ಸತ್ಯ ಮಾಡು ಆರು ಲೆಕ್ಕ ಮಲ್ತ ಇಟ್ಟರೆ ಅರ್ಧಲ ಬಂಡಿ ಇರು ಲೆಕ್ಕ ಸದರ್ನ ಪೂರ ಕಾರ್ ಇಂಚ ಲೆಕ್ಕ ಮಲ್ತಿದ್ದಾರೆ. ಓಕೆ ಇರ ಬುದರಿತೆ ಇರ್ನ ಬ್ರದರ್ಸ್ ಏನುಲ್ಲಾರ ಪುದ ದಾದ ಬುದರನ್ನ ರಕ್ಷಿತ್ ಏ ಬುಡ್ಲಿ ಆರನೇ ಪತ್ತೊಂಲೆ ಆರು ಪತ್ತೊಂಲೆ ಓಕೆನಾ ಆರು ಬರ್ಪಣ ಬುದರ್ ಪಟ ಪಟ ಮನೋಡು
ಅಂಕಿತ್. ಕಸಿನ್. ರೇಗಿನಿ, ರಾಗಿಣಿ, ರಮ್
ಅವ್ರಿ ಏನ ಆ? ಮಲಯಾಳ ಮಲಯಾಳ ಪೊಣ್ಣಿಗೆ ರೇಗಿನಿಗೆ. Okay three two one start.
Ragini, Ramya, Rekha, ಆ, ರಕ್ಷಿತಾ, ರಶ್ಮಿತಾ,
ಬೊಕ್ಕದ ಅವಲು ಬುದರ್
ರಂಜಾ,
ಎಕಡೆ ಇತ್ತೆರ ಅಕ್ಲು ಪೋಯರದ ಪೆಟೂರಿ ಇಲ್ಲ ಬಣ್ಣ.
ರೀತಾ,
ಸರ್ವೇ ಜನ ಸುಖಿನೋ ಭವಂತು. ಏ ಇಂಚು ಬಲೆ ವಯರ್ ಬರ್ಪು ಜನ ಚೂರು ಇಂಚು ಬಲೆ. ಹಾ ರೆಡ್ ಲೈನ್.
ರಿಜ್ಮಾ, ರೇ ರೇಷ್ಮಾ, ರಶ್ಮಿ, ರಶ್ಮಿಕಾ.
ಆರು ಯಾನು ಬರ್ಚಿ ಮಾಡಲ್ಲ ಆರು ಹುಡುಗ.
ಅವಂತ ಬಂತ ಲಾಸ್ಟ್ಗೆ.
ಸರಿ ಒಂಚೂರು ಜಾಸ್ತಿ ಇರ್ನಾನೆ ಬಿಡ್ಲೆ ಇರ್ ಲೆಕ್ಕ ಮಲ್ತಾನಲ್ಲ ಓಸರು ಇಲ್ಲ ಇರ್ ಮಾತ್ರ.
ಚಿತ್ರ, ಚಿನ್ಮಯಿ.
ಪ್ರಾರ್ಥನಾ, ಪ್ರಾದ್ಯ.
ಕಣ್ಣು ಅಂಚನೆ ಉಂಟು ಅವಲ ಐಕಲ ರೆಡಿ ರೆಡಿ ತ್ರೀ ಪುದರ್ S ready three two one start.
Sanket. Shambhavi, Shama, Suma, Shanta, Sneha, Surekha, Subhadra, ಆ, ಸುಜಾತ, ಸುರೇಖಾ, ಆ, ಸುಪ್ರದ, ಆ, ಸಂಭ್ರಮ, ಸ್ನೇಹ, ಆ, ಸಂಪ್ರೀನಾ, ಸಪ್ರೀನಾ, ಶಾಂಭವಿ, ಸುಷ್ಮಾ, ಸುರೇಖಾ. ಪದ್ರಾಡಂಡಿ ಲೀಡಿಂಗ್ ಯಾ.
ಒಟ್ರಾಸಿ ಪತ್ರಾಡ ಅವಡರೆ ಒಟ್ರಾಸಿ ಪತ್ರಾಡ ಸರಿ ಇರ್ಬಲೆ ಇರ ತೆಲಿಗೆ ಬಾರಿ ಹೋಗು ಬರೀ.
Madam ಒಲ್ಲೇರು?
ಯಾರು ಹೆಡ್ ಮಾಸ್ಟರ್ ಉಂಟು.
ಮೇಡಮ್ ಮೇಡಮ್ ಒಲ್ಲೇರು? ಮೇಡಮ್ ಕೈದರ್ಬ್ಲೆ. ಅರೆ ಎಕಡೆ ಜೋಶ್ ಉಲ್ಲೇರ. ಹ್ಮ್ Boxing Boxing boxing
shooting. boxing ಆಪುಂಡು ಹೊರರು.
ಹೊರೋರ ಆಯ್ನತೆ ಇನಿ ಗ್ಯಾರಂಟಿ ಮಾತ್ರ. ಅದು ರೆಡಿ. ಅದು ಏರು ಲಾಸ್ಟ್ ಏತ್ನೇ ಕ್ಲಾಸ್ ಮಾಡಬೋತ?
ಯಾನು
ಏನಾಡ್ಲ ಜಾಸ್ತಿ ಕಲ್ತಾರೆ ಅವಲ್ಲ. ಅಂಚನೆ ದೇವೆರ್ನ ಜೀರೆ ಪುದರ್ ಗೊತ್ತಿ ಪೂಜಿ ಈರ್ನ ಬುಡೆ ದಿನ ಪುದರ್ ಬಂದು ಆನೀತ ಬಂದ್ ಮುಗಿನ್ ಇಜಿ ಬುಡ್ಮಜಾನ ಅಂಚ ಪೊಕ್ಕಡವನ್ನ ಮಕ್ಕರ ಅಂತ ಏನ ಪುದರ್?
ಅನಿತಾ. ಕಿರಣ್.
ಕಿರಣ್. ಕೇಟ್ ಬರ್ಪುನಂಚಿತ್ನ ಒಂಜಿ ಪೊಂಜೋಕ್ಲ ಪುದರ್ ಪಟ ಪಟ ನೋಡು. Ready, three two one start.
Kirana, Kavya, Kavya, Kamala, Komalakshi, Kaumalya, Keerthan, Keerthana, Kriti, Keerthika, ಕಾ ಕ್ಷಿತಿ,
ಮಗಲನ್ನು ಬುಡಿಯಾರಿ.
ಕವಿತಾ, ಕಾವ್ಯ, ಕಾಮ್ಯ, ಕೋಮಲಿಕಾ,
ಅವಲ್ಪ ಗಟ್ಟದವು.
Christy, Christina, foreign Foreign, Kaveri, ಬೊಕ್ಕ ಕತ್ರಿನಾ, ಕತ್ರಿನಾ ಕೈಫ್,
Ronaldo. ಆ ಅಕ್ಕ ಮೇಗ್ ತಿಂದು ಒನ್ ಪಾರಿ ಬುಂಡೇರು.
ಕರೀನಾ, ಬೊಕ್ಕ ಕರಿಷ್ಮಾ,
ನಿಂಜ ಬೈಕ್ ಉದಾರ.
ಬೊಕ್ಕ ಬೊಕ್ಕ ಗೊತ್ತಿಜ್ಜಿ.
ಯಾವ ಒಟ್ಟಾರೆ ಸೀರೆಗೆ ಚಾಕ್ಲೇಟ್ ಕೊರ್ಪೆ ಬಿಡ್ಲೆ. ಆ ಜನ ಆರೇ ವಿನ್ನ ಓಡೊಂದು ಜೇ ಜಟ್ಟಿ ಪಲ್ಲೆ ಪುದಾರ್.
ಜೀವನ್.
ಏರ್ನ ಪುದಾರ್ ಮೇಡ ಅಮ್ಮ ಅಮ್ಮ ಗೀತ ಗೊತ್ತ ಉಲ್ಲೇರ ಅಂದ್ ಕಾಲೇಜ್ ಒಬ್ಬರ
ಪೊಂಜೋಕ್ಲೆನೆ ಪಾತೆರ್ಜಿಂದ ಅಂಚ ಪೊಂಜೋಕ್ಲೆನ ಗುರ್ತಲೇಜಿ ಪುದರ್ಲ ಗೊತ್ತಿಜ್ಜಿ. ಅವತ್ತೊಂದು ಈರೆ ಜೀವನ ಪಂಡ ಜೇಡ್ ಏರ್ಲ ಪುದರ್ ಎದಿ ಪೂಜೆ
ಅದು ಬಂಡಲ್ ಇರುತ್ತೆ. ಅದು ಬಂಡಲ್ ದುಂಬುಡ್ದಿಂಚ ಪನೋದಿತ್ತು ಇನಿ ಶುರು ಮಲ್ತ ನನಗೆ ದುಂಬುಡ್ದೆ ಅಮ್ ಮ್ಯೂಸಿಕ್ ಓ ಸುಳ್ಳು ಆ ಸುಮಾರು ಬುದಾರ ಉಂಡದೆ ಅಂದು ಉಂಡು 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 ಬುದಾರ ಉಂಡು.
ಎಂಕು ಗೊತ್ತಿಜ್ಜಿ ಜಾಕ್ಷರದ ಪೊಂಜೋಕ್ಲೆಡ ಪಾತೆರ್ದಿನ
ಆ ಅಂಚ ಹಾ ಸರಿ. ಇರೆಗೆ ಓ ಅಕ್ಷರ ಬೋಡು ಮಲ್ಲೆ ಬಾ. ಹಾ ಇರೆಗೆ ಓ ಅಕ್ಷರ ಬೋಡು ಮಲ್ಲೆ. ಓ ಅಕ್ಷರ ಬೋಡು ಆಗ ಅದು ಟ್ರೈ ಮಲ್ಪ್ಲೆ.
ಬೋರ್ಚಿ ಜಾನೆ ತೂಕ ಟ್ರೈ ಮಲ್ಪ ಟ್ರೈ ಮಲ್ಪ ಜಾ
ಇರೆಗೆ ಓ ಅಕ್ಷರ ಅವು ಪನ್ಲೆ. ಅದೇ ಇರ್ಪನ್ ಇರ ಓ ಅಕ್ಷರ ಅಕ್ಲಂಗೆ ಏನು ಚಾಂಕೇನೆ ಗೊತ್ತಿರವಲ್ಲೆ ಜಾನೆ ಇರ ಫಿಕ್ಸ್ ಅವ್ವೇ.
ಬೋರ್ಚಿ ಜಾ ಜಾ ಪನ್ ಜಾ
ಇರಗ ಓ ಅಕ್ಷರ ಓ ಬುಂಡ ಅಂತ ಪನ್ಲೆ. ಇರ ಇರ್ನ ಚಾಯ್ಸ್ ಪನ್ಲೆ.
ಆ ಉಂತ್ಲೆ
ಓ
ಹ್ಮ್ ತಲೆ ಪೊಂಜೋಕ್ಲೆ ನೆನಪು ಮಲ್ಪ ಅಕ್ಷರ
ಹಾ ಅದೇ ಅದೇ ಆರ್ನ ಬುದರ್ ಬಡ್ಚಿತ್ತೆ ಏರು ಯೋಚನೆ ಅಲ್ಪ್ಲೆ ಅದ್ರ ಪಲ್ಲೆ ಛ ಈ ಪ್ರಶ್ನೆ ಅರ್ಥ ಅವು ಗೊತ್ತಾಂಡ ಹೆಂಗ ಇರ ಹೆಂಗ್ ಗೊತ್ತಾಂಡ ಓ ಪುದರ್ ಅವು ಬುಂಡ ಓ ಪುದರ್ ಇರಗ ಇಷ್ಟ ಅಂದ ಅಕ್ಷರ ಜೀವನ್ ಜೇನೆ ಆ ಜನ ಬರ್ಪುನ ನೇಜಿಪ್ಪಿದೆ ಆ ಹಠಾನೆ ಯಾರೇಗ್ಲ
ಬೊರ್ಚಿ ಅಂಚ ಟ್ರೈ ಮಾಡು. ಪೊಂಜೋಕ್ಲೆನ ಗುರ್ತೇಜಿ ಎಂಕ್ ಎಂಕ್ ಎನ್ನನೆ ಪುದರ್ ಜೀವನ್. ಜೇಟಿತ ಸಿರಿತ ಪೊಂಜೋಕ್ಲೆನ ಪನ್ಪೆನ್.
city board. Ready, three two one start.
Jeevana, Jasmine, Jeesma, ಆ, Jyotsna, Jeevitha, ಆ,
ಇರುವಲ್ಲಿ ಇರುವಲ್ಲಿ ಇರಿಂದ ಹೊಡ್ಚಿ ಗಡಿಬಿಡಿ
G G G G ಜಾ ಜಿ ಜಾ ಜಯಲಲಿತಾ,
ಇರು ಬಲ್ಲಿ. ಹೌದಾದ ಸ್ವಾಸಯ ಮೀಟಿಂಗ್ ಮೆಲ್ಲ ಲೆತ್ತಲೇಕ
ಯಾ ಯಾ ಜಲಜ.
ಜಲಜ ದೊಡ್ಡ ಸ್ವಾಮಿ ದೊಡ್ಡ ಸ್ವಾಮಿ ದೊಡ್ಡಾಗಿ ಅಲ್ಲೇ ಬಲೆ ಅಣ್ಣ ಬಲೆ ಇರ್ನ ವಾಟ್ಸಪ್ ಗ್ರೂಪದ ಬರೋಡೆ ಇನಿ ಫಿದೈ
ಹಾ ಅಮಿತ್
ಏರ ಬುದಾರ ಅಮಿತ್ ಏಡಾರ್ ಪಂತೇರು ಆರಡೆ ಶುರು ಮಲ್ಪುಗಸ್ ಆಡ್ ದೊಡ ಪನ್ಲೆಗನ ಆಡ್. ಓಕೆ ಎಮ್ಮ ಕೇನ್ಗ ಅಂಕಲ್ ಎಮ್ ಹೊಡ್ದು ಓ ದುಂಬುದವು.
ಈ ಜಡ ಎಮ್ಮದ ಒಂದು ಹೇಗೆ ಗೊತ್ತು
ಓಕೆ ರೆಡಿ ಎಮ್ಮುಡೆ ತುಕ
ಎಮ್ಮಡಿಜ್ಜಂಡ ಯಾನ್ ಏಟ್ ಅಂಡ ಒಂಚೂರು ಪ್ರಿಪೇರ್ ಆತನ ಉಂಡು ಎಮ್ಮಡಿ ಅಮ್ಮ ಎಮ್ಮಡಿ ದಾದ ಅಲ್ಪ ಇದು.
ಐಕೆ ಗೊತ್ತಾನೆ ಐಕೆ ಏಟ್ ಬರ್ಚಿನ ಬನ್ನೆ ಆ ಏರ ಬುಡಿದ್ಯಾ ಏರು ಬುಡಿದಿ. ಓ ಮೇಡಮ್ ಬೇಜಾರ್ ಮಲ್ಪಾಡ ದುಂಬೆ ಪಂತ ರೆಡಿ ಆತಣ್ಣ. ಆ ಏ ಬೋರ್ಡಿಗೆ
ಹಾ
ಆಲ ಏನ ಬನ್ನಡ. Ready, three two one start.
Amita, Arghya, Anya, Anita, ಅಮ್ಮಿ,
ಇರು ಬಲ್ಲೆ ಇರು ಬಲ್ಲೆ ಇರು ಬಲ್ಲೆ ಇರು ಟೈಮ್ ಕನ್ಫ್ಯೂಸ್ ಔಟ್ ಚಾರ್ ಲೆಕ್ಕ ಬಂದ್ಪೇರು.
ಅಮ್ಮಿಂದ ಲೆಪ್ಪ ಮಸ್ತ್. ಓಕೆ. ಹಾ ಅಂಜಲಿ, ಅಕ್ಷಿತಾ, ಅರ್ಪಿತಾ, ಅಂಕಿತಾ, ಅಮೂಲಿ, ಆ, ಅಶ್ವಿತಾ, ಅರ್ಚನಾ, ಬೊಕ್ಕ ಆಲೋಚನಾ.
ಹಾ ಕೈ ತರ್ತೀರ ಮೇರ ಆಲೋಚನೆ ಮಲ್ತೆ ಬನ್ನ
ಐಜಿ ಐಜಿ ಅವರು ಐಜಿ.
ಅಷ್ಟ ಬಂದ ಕಲಶೋತ್ಸವ
ಅನುಷಾ, ಅಕ್ಷರ, ಅನುಷ್ಕಾ, ಅಭ್ಯಾಸ, ಹಾ
ಅಭ್ಯಾಸ ಮಲ್ತು ಇದು ಬುಧಾರ ದೇವೇರ್ ರಜೆ ಬರ್ಪೇಜಿ ಆನಿ. ಹಾ
ಅಶ್ವಿನಿ, ಹಾ ಅನುರಾಧ, ಅನು, ಹಾ ವಿನಾಂಡಿಗೆ.
ಅಲ್ಲೇ ಫಿರೋಡು ವಿನ್ನ ವಿನ್ನ ಪುಗ ಈ ಗ್ರೂಪ್ ಮಲ್ತನ ಸಾರ್ಥಕ ಅಂದ ಗ್ರೂಪ್ ಮಲ್ತನ ಅಂದ ಬುಡಿ. ಕನ್ನಡ ನೀರಾ? ಕನ್ನಡ ನೀರೇ? ಕನ್ನಡ ನೀರೇ? ಆರು ವಿನಿ ಒಂಜಿ ಬೊಟ್ಟು ಕಣ್ಣ ನೀರು ಪಾಡಡಿತೆ ಕುಡಲಾಡ್ರಿ ಸ್ಪೆಲ್ಲಿಂಗ್ the ಕಕ. ಆ ಮೇಡಮ್ ಉದಾರಿಂಚ ಮೇಡಮ್ ಸ್ನೇಹ ತೂಲೆ ಇತ್ತೆ ಅಸಲೆ ಎತ್ ಬರ್ಮು ಅಣ್ಣ ಇರೋರೆ ಎಸ್ ಹಿಡಿದು ಬಂದಿಡಿತೆ ಪಟ ಪಟ. ಹಾ
ಸ್ನೇಹ, ಸಂಭ್ರಮ, ಆ, ಶ- ಶಾಂತಿ, ಸರಸ್ವತಿ, ಸಲೋಚನಿ, ಸ್- ಸುಮಾ, ಶಮ, ಶಾಂತ, ಸುಮಾನಿ, ಜವಾನ ಇದಾಲ್ ಬರಬುಜಿ, ಸರೋಜ, ಶಾಂಬ, ಶಕುಂತಲ, ಆ, ಶಕುಂತಲ,
ಆಲ್ ಲಾಸ್ಟ್ ಅಡೆ ಮುಟ್ಟ ಬೈರಾರು
ಸ್- ಆ, ಸಂಜೀವಿನಿ.
ಜೋರನೆ ಕೈ ತಾಟಿ ಕೊರಡು ಮೇಡಮ್. ಟ್ರೂ ಹಾರ್ಟೆಡ್ ಪರ್ಸನ್ ಮಾಸ್ತ್ ಬುದರ್ ಗೊತ್ತು ನಂಚ ಮಂಡ ಏರ್ಲಿ ಇಚ್ಚಾರ ಮನಸ್ಸಿಡನ್. ಆ ಎಸ್ ಇಡು ಅಂದೆ ಮುಗಿಣದೆ ಅಣ್ಣ ಪೂರಾಣ್. ಎಸ್ ಫೈನಲ್ ರಿಸಲ್ಟ್ ಆಡಿಯನ್ಸ್ ಬಿಡ್ತೆ. ಏರು ಬಾರಿ ಶೋ ಕೂಡ ಬುದರ್ ಬಂತು ಮೇರು ಸೈಡ್ ಬಂತು ಹೆಚ್ಚು ಯೋಚನೆ ಮಲ್ಪುನು ಮಾರೀರು ಇದು ಬಾರಿ ತುಂಬ ಮೇರು ಆರೇನ್ ತೂಪುನಾಗೆ ದೈ ಇಂಚಿನ ಎಕ್ಸ್ಪೀರಿಯನ್ಸ್ ಒಂದು ಅದೇ. ಓಕೆ ಏರೈತೆ ಫೈನಲ್ ಅದು. ಓಕೆ ರೈಲ್ದಾರ್ ಹಾ ಸಿ ಎದಾರ್ ಪದಿನೇಳು ಕೊರ್ಲೆ ಕೊರ್ಲೆ ಅಣ್ಣ ಕೊರ್ಲೆ ನೆಟ್ಟು ನಿಕ್ಲು ಮಾತಿರಲ್ಲ ಪಟ ತಿನ್ಪುನ ಅದುಂಡು ಮಾತ್ ಅರೆ ಕೊರ್ತುವೆ ಯಾನ್. ಓಕೆ ಲಾಸ್ಟ್ಗೆ ಬಾಯ್ಸ್ ನಗ್ಲಿಂದ ದಾಯಲ್ ಎತ್ತಂದು ಪಂಡ ಒಂದೇಗೋಸ್ಕರ ಮಸ್ತ್ ಬೇಲೆ ಮಲ್ತಿಪ್ಪೇರು ಮಜ ಮಲ್ಪೊಡು ಆ ಒಂದಿಪ್ಪು ನಾಡ ಬೇಲೆ ಬಿಡ್ಪುಜಿ ಐಕೋಸ್ಕರ ನಾನು ವೆಯ್ಟ್ ಮಲ್ತು ನಿಕ್ಲೆ ಮಾತೇರ್ಲ ಬರ ಮಲ್ತೊಂಡೆ ಉಣಸ್ ಮಲ್ಪ ನಡ್ದ ಲಕ್ಕಂಬ ಇದ್ದ ಮೇರೆ ಬೇಜಾರ ಇತ್ತಿನ ದದಿದ ಸಾರಿ ಮಾತಿರ್ಲ ಒಟ್ಟಾಲೆ ಒಂಜಿ ಫೋಟೋ ತೆತ್ತೊನ್ಲೆ ಬೊಕ್ಕ ಇರು ಬೊಕ್ಕ ಒಟ್ಟ ಒಟ್ಟ ಪರಂದಿಜ್ಜಂದು ಕಾರ್ಯಕ್ರಮ ಮುಕ್ತಾಯ ಮಲ್ತಂದುಲ್ಲೆ. ಅಂಚನೆ ಸರ್ ಬಲ್ಲೆ ವೇದಿಕೆಗೆ. ಸೊ ಇತ್ತೆ ವೇದಿಕೆಡ ಪ್ರಭಾಕರ್ ಸರ್ ಉಲ್ಲೇರು ಆರ್ನ ಕಂಟಡ ಒಂಜಿ ಪೊರ್ಲ ಕಂಟದ ಪದ್ಯ ನಮ್ಮ ಏನೊಂದುಲ್ಲ ಓನ್ ಕ್ರಿಯೇಷನ್ ಅಂತ ಬಂಡೇರಂದ ಈರೆ ಕ್ರಿಯೇಟ್ ಮಲ್ತನ ಸಾಂಗ ಮೇರೆ ಕ್ರಿಯೇಟ್ ಮಲ್ತನ ಚಿತ್ತ ಸಾಂಗ್ ನಿಕ್ಲಗೋಸ್ಕರ ಇತ್ತೆ ಪದ ಪಾಡುವೇರು. ಸೊ ಮಾತೆಲ್ಲ ಜೋರನ್ನ ಕೈ ತಾಟಿ ಕೊರಡು ಮೇರೆಗಿತ್ತೆ. ಅಂಚನೆ ಕಾರ್ಯಕ್ರಮದ ಕಡೆತ ಬರ್ತುಗ್ಲ ಬೈದ ಮೈಕನ ಆರೋಗ್ಯ ಹ್ಯಾಂಡ್ ಓವರ್ ಮಲ್ತಂದು. ಹಾ
ಈತ್ ಪೊರ್ತು ನಮ್ಮೊಟ್ಟಗು ಇನ್ನಿತ್ತ ದಿನತ ಈ ಲೇಸನ್ ಸುಧಾರಿಕೆ ಮಂತ್ ಕೊರ್ನಾರು ವಿಜಯ್ ಗೌತಮ್ ಬೆಳ್ತಂಗಡಿ ಇಂಬೇರು news eighteen Kannada channel content writer ಆದ್ ಬೇಲೆನ್ ಮಂತೊಂದುಲ್ಲೆರ್. ಇನಿ ಸಂಕೇತನ ಒಂಜಿ ಲೆಪ್ಪುಗು ಓ ಕೊರ್ದು ಬಾರಿ ತುರ್ತುಡು ಇನಿ ಈ ಕಾರ್ಯಕ್ರಮ ಬತ್ತದು ಬಾರಿ ಪೊರ್ಲುಡು ಈ ಲೇಸನ ಸುಧಾರಿಕೆ ಮಂತ್ ಕೊರ್ನ ಚಿತ್ತನ ಗೌತಮ್ ಎನ್ನ ಆತ್ಮೀಯ ಮಿತ್ರೆ, ಅಂಚನೆ ಬಾರಿ ಪುಗಾರ್ತೆ ಪಡೆಯಿನಂಚತನ ಒಂಜಿ ಪೊರ್ಲುದ ಯೂಟ್ಯೂಬರ್ಲ ಪನೊಳ್ಳಿ. ಆರ್ನ ವಿಜೆ ಗೌತಮ್ ಯೂಟ್ಯೂಬ್ ಚಾನೆಲ್ ಬೇತೆ ಬೇತೆ ಬೆಂಗಳೂರು ಆಪ್ನ ಚಿತ್ತನ ಒವ್ವೇ ರೀತಿಯ ಲೇಸ್ ಇತ್ತನಲ್ಲ ಅಲ್ಪ ಗೌತಮ್ ಇಪ್ಪೇರು. ನಮ್ಮ ಮಾತೆರ್ಲ ಇಂಚಿತ್ತನ ಪ್ರತಿಭೆಲೆನ್ ನಮ್ಮ ಬೊಲೆಪಾವಡು, ಅಕ್ಲೆಗೆ ನನಾತ್ ಉಜ್ವಲ ಭವಿಷ್ಯ ಇಪ್ಪಡು ಪಂಡದು ನಮ್ಮ ಗ್ರಾಮ ದೇವೇರು. ಅಂಚನೆ ಈ ಮನ್ನಡು, ಈ ಪುಣ್ಯದ ಮನ್ನಡು ನೆಲ ನಂಚಿತನ ಮಾತ ದೈವ ದೇವರೆಲ್ಲ ಕುಡೋರ ಭಕ್ತಿರ ಸುಗಿತೊಂದು ಆರೆಗೆ ನಮ್ಮ ಮಾತನ್ನ ಪರವಾದ ಮೋಕೆದ ಸೊಲ್ಮೆಲನ್ನು ಸಂದಿತ ಮಂತಲ್ಲ. ನನ್ನ ದುಂಬುಗು ಶ್ರೀಯುತ ಪ್ರಭಾಕರ್ ಸರ್ ಇಂಬೆರ್ನ ಕಂಟೊಡು ಪೊರ್ಲುದ ಪದ ಬರ್ರೋ ಉಂಡು. ನಿಕ್ಲು ಮಾತೆರ್ಲಕ್ಕೆ ನೋಡು ಮಾತೆರೆಗ್ಲ thank you.
ಉಫ್, ನೋಡಿದ್ರಲ್ವಾ, ಇದಿಷ್ಟು ಮೆಹಂದಿದು ವಿಡಿಯೋ. ಮೋಜು ಮಸ್ತಿ ಎಲ್ಲ ಚಂದ ಇತ್ತು. ತುಳು ಅರ್ಥ ಆಗೋರಿಗೆ ಅರ್ಥ ಆಗಿರ್ಬೋದು, ಮಾಮೂಲಿ ಇದು ನಾರ್ಮಲ್ ಇದೆ, ಎಲ್ಲರಿಗೂ ಅರ್ಥ ಆಗೋ ಥರನೇ ಇದೆ. ಸೊ ಮಜಾ ಇತ್ತು. ಸೊ ನೆಕ್ಸ್ಟ್ ನಾವು ಅಲ್ಲಿ ರೂಮ್ ಮಾಡಿಕೊಂಡು ನೆಕ್ಸ್ಟ್ ಡೇ ನಾವು ಊಟಕ್ಕೆ ಅಂತ ಹೊರಟಿದ್ದು ಈ ಕೇಸರಿ ಮಿಲಿಟರಿ ಹೋಟೆಲಿಗೆ. ವಾವ್, ಸಖತ್ತಾಗಿತ್ತು ಊಟ ಅಂತೂ. ಆ್ಯಂಡ್ ಎಷ್ಟೊಂದು ರಶ್ ಇತ್ತು, ಎಷ್ಟೊಂದು ಜನ ಇದ್ದರು. ಇದು ಬಂದ್ಬಿಟ್ಟು ಮ್ಯಾಂಗ್ಳೂರ್ ಹತ್ರನೇ. ಎಲ್ಲ ತರಹದ ಸೀ ಫಿಶ್ಗಳು ಸಿಗತ್ತೆ ನೋಡಿ, ಒಮ್ಮೆ ತೋರಿಸ್ತೀನಿ.
ಆಚಿ ಹಾಯ್, ಆಚಿ ಹಾಯ್,
ವ್ಲಾಗ್ಡಾ ವ್ಲಾಗ್
ಹಾಯ್. ಎಸ್. ಓ
ನಮ್ಮ ವ್ಲಾಗ್ ಫೇಮಸ್ ಅಪ್ಪ.
ಆರ್ ಆರ್ ಮಲ್ಪುಜೆರ್, ಆರ್ ವಾ ಕಾರಣಗ್ಲ ಮಲ್ಪುಜೆರ್.
ಅವಳೆ ಕಬಾಬ್ ತಿಂತದೆ.
ಎಸ್, ನಾವು ಆರ್ಡ್ರ್ ಮಾಡಿದ್ದು ಇವೇ ಫ್ರಾನ್ಸಿಂದು ಫ್ರೈ, ಸಾರಿ ಫ್ರಾನ್ಸ್ದು ಗೀ ರೋಸ್ಟು, ಮರ್ವಾಯ್ದು ಸುಕ್ಕ, ಆಮೇಲೆ crab, then fish fry and chicken lollipop. Oh my god, ನೋಡ್ತಿದ್ರೆ ಹೇಗೆ ತಿನ್ನಬೇಕು ಅನಿಸುತ್ತೆ. ಸೊ ನೆಕ್ಸ್ಟ್ ಇವನು ಬಂದುಬಿಟ್ಟು ಮಿಕ್ಕಿ ಅಂತ, ನನ್ನ ಹಸ್ಬೆಂಡ್ನ ಕಸಿನ್ ಮನೆದು. ಸೊ ಇಡೀ ಟ್ರಾವೆಲ್ ಫುಲ್ಲು ನಮ್ಮ ಜೊತೆನೇ ಇದು ಜರ್ನಿ ಮಾಡಿದೆ ಪಾಪ. Almost one week ten days ಹತ್ರ ಹತ್ರ ನಮ್ಮೊಟ್ಟಿಗೆ ಇತ್ತು. ಸೊ ನೆಕ್ಸ್ಟು ಹಾಗೆ ಮಾಮಿಗೆ ಅಷ್ಟು ಜ್ಯೂಸ್ ಬಾಟಲೆಲ್ಲ ಕುಡ್ದಿದ್ದಾರೆ ಅಂತ ಒಂದು ಸ್ವಲ್ಪ ಹೊತ್ತು ಕಾಮಿಡಿ ಮಾಡಿ ಎಲ್ಲ ಆದಮೇಲೆ ಅಲ್ಲಿಂದ ನಾವು ಹೊರಟಿದ್ದು ಎಲ್ಲಿಗೆ ಅಂತ ನೋಡ್ತಾ ಇರಿ.
ಕ್ಯಾಮರಾ ಬ್ಲಾಕ್
Special guest.
Special guest Mickey.
Hello guys.
Special guest आ गया.
We are from London, so we only speak in English.
Oh my God. English.
We don't speak in Kannada. We don't know Kannada.
You don't know Kannada? Don't worry, I will teach you Kannada.
Okay. Done.
ನನಗೆ also Kannada.
Say- Say ಎಲ್ಲರೂ ಹೇಗಿದ್ದೀರಾ?
ಅದು ಕನ್ನಡ E B E B C ದಾಡಿ ದಾಡಿ ಬಾಡಿ ದಾಡಿ ದಾಡು.
ಎಸ್ ಗಾಯ್ಸ್, ನಾವು ಅಲ್ಲಿಂದ ಊಟ ಮಾಡಿ ನೆಕ್ಸ್ಟ್ ನಾವು ಹಾಗೆ ಮ್ಯಾಂಗ್ಳೂರ್ ಸಿಟಿ ಇದ್ದರು ಹೊರಟಿದ್ದು ಫೋರಮ್ ಮಾಲಿಗೆ. ಸ್ವಲ್ಪ ಮ್ಯಾಂಗ್ಳೂರ್ ಸಿಟಿ ಪರಿಚಯ ಇರೋದ್ರಿಂದ, ಮೀನ್ಸ್ ಒಂದು ಎರಡು ಮೂರು ಸತಿ ಬಂದಿರೋ, ಎರಡು ಮೂರು ಸತಿ ಅಲ್ಲ, ಸುಮಾರು ಸತಿ ಬಂದಿದ್ದೀನಿ. ನನ್ನ ಕಸಿನ್ ಮನೆಗಾಗಿರ್ಬೋದು, ನನ್ನ ಹಸ್ಬೆಂಡ್ ಕಸಿನ್ ಮನೆಗೆ, ರಿಲೇಟಿವ್ಸು ಆ್ಯಂಡ್ ಅದು ಇದು ಟ್ರಿಪ್ಪು ಗಿಪ್ಪು ಅಂತ ಸ್ವಲ್ಪ ಸಮಯ ಬಂದಿದ್ದೀವಿ. ಸೊ ನೆಕ್ಸ್ಟು ನಾವು ಇಲ್ಲಿಂದ ಫೋರಮ್ ಮಾಲಿಗೆ ಅಂತ ಹೊರಟಿದ್ವಿ. ಅಲ್ಲಿಗೆ ನನ್ನ ಕಾರಲ್ಲಿ ನನ್ನ ಮಗಳದ್ದು ಕಾನೂನು ಏನೋ ಅದು ಇದು ಅಂತೆಲ್ಲ ಆಗ್ತಾಯಿತ್ತು. ನೆಕ್ಸ್ಟ್ ಫೋರಮ್ ಮಾಲಿಗೆ ನಾನು ಇದಕ್ಕೂ ಮುಂಚೆನೂ ಒಂದು ಎರಡು ಸತಿ ಬಂದಿದ್ದೆ, ನನ್ನ ಕಸಿನ್ ಮನೆಗೆ ಬಂದಾಗ ಆ್ಯಂಡ್ ಬೇರೆ ಟೈಮಲ್ಲೆಲ್ಲ ಬಂದಿದ್ದೆ. ಒಳ್ಳೆ ಉಂಟು. ನಾವು ಫೋರಮಲ್ಲಿ ಬಂದಿದ್ದ ರೀಸನ್ ಅಂದರೆ ಐಡಿಯಲ್ಲು ಪಬ್ಬಾಸಲ್ಲಿ ತಿನ್ಲಿಕ್ಕಂತ, ಐಸ್ ಕ್ರೀಮ್ ತಿನ್ಲಿಕ್ಕಂತ ಬಂದಿದ್ವಿ. ಎಂಥ ಜನ ಅಂದರೆ ಓ ಮೈ ಗಾಡ್, ಸೆಕೆಗೂ ಮ್ಯಾಂಗ್ಳೂರಲ್ಲಿರೋ ಸೆಕೆಗೂ ಅದಕ್ಕೂ ಐಸ್ ಕ್ರೀಮ್ ಪಾರ್ಲರ್ಗಳೆಲ್ಲ ಫುಲ್ ಜಿಂಜ್ ಹೋಗಿರತ್ತೆ, ಅಷ್ಟೊಂದು ಜನ ಇರ್ತಾರೆ. ಆ್ಯಂಡ್ ನಾವಲ್ಲಿ ತಗೊಂಡಿದ್ದು ಒಂದು ಗಡ್ಬಡು, ಆಮೇಲೆ ಇನ್ನೊಂದು ಪರ್ಫೆಕ್ಟ್ ಏನೋ ಸಮಥಿಂಗ್ ಹೇಳಿದ್ರು, ಮರ್ತೋಗ್ಬಿಟ್ಟಿದೆ ಇವಾಗ. ಸೊ ಅದೆರಡು ತೊಗೊಂಡ್ವಿ. ಐಸ್ ಕ್ರೀಮ್ ಅಂತೂ ಒಳ್ಳಿತ್ತು. ಫಸ್ಟಿಗೆಲ್ಲ ನನಗೆ ಐಸ್ ಕ್ರೀಮ್ ಅಂದ್ರೆ ಆಗ್ತಿರಲಿಲ್ಲ. ಇವಾಗ ಆ್ಯಕ್ಚುಲಿ ನಾನು ಫ್ರಾನ್ಸ್ ತಿಂತಾ ಇರಲಿಲ್ಲ, ಕ್ರ್ಯಾಬ್ ತಿಂತಾ ಇರಲಿಲ್ಲ, ತಿನ್ಲಿಕ್ಕೆ ಶುರು ಮಾಡಿದ್ಮೇಲೆ ಈಗೆಲ್ಲ ನನಗಿಷ್ಟನೇ.
Hi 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 ಹೋ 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 ಹೋ.
ಅವ್ಲೆಂಚ ಎದುರೆಂಚ ದೋಷ ಎದುರೆಂಚ ದೋಷ.
ಎಸ್, ಅಲ್ಲಿಂದ ನಾವು ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನೆಕ್ಸ್ಟ್ ಹೊರಟಿದ್ದು ಸೋಮೇಶ್ವರ ಬೀಚಿಗೆ. ಆ್ಯಂಡ್ ಇದು ಬಂದುಬಿಟ್ಟು ಹಂಪನಕಟ್ಟೆ ಸಿಟಿ. ಓ ಮೈ ಗಾಡ್, ನನಗಂತೂ ತುಂಬ ಇಷ್ಟ. ಇಲ್ಲಿ ನಾನು ಸುಮಾರು ಶಾಪಿಂಗ್ ಎಲ್ಲ ಮಾಡಿದ್ದೀನಿ. ಆ್ಯಕ್ಚುಲಿ ನನಗೆ ಅದೊಂದು ಮಾತ್ರ ಪ್ಲೇಸು ಪಕ್ಕಾ ಗೊತ್ತುಂಟು, ಹಂಪನಕಟ್ಟೆ ಅನ್ನೋದು ಮ್ಯಾಂಗ್ಳೂರಲ್ಲಿ. ಬಾಕಿ ಯಾವುದು ಗೊತ್ತಿಲ್ಲದಿದ್ದರೂ ಅದೊಂದು ಚೆಂದ ಗೊತ್ತುಂಟು. ಬಟ್ ನಾವು ಸೋಮೇಶ್ವರ ಬೀಚಿಗೆ ಹೋಗ್ತಾ ಸೀರಿಯಸ್ಲಿ ಟ್ರಾಫಿಕ್ ಅಂದರೆ means traffic means railway gate close ಮಾಡಿದ್ರು ಟ್ರೈನ್ ಬರತ್ತೆ ಅಂತ. ಆಲ್ಮೋಸ್ಟ್ ಒನ್ ಅವರ್ ಹತ್ರ ಹತ್ರ ನಾವು ಟ್ರಾಫಿಕಲ್ಲೇ ಸಿಕ್ಕಾಕೊಂಡಿದ್ವಿ. ಅಷ್ಟು ಇದು ಏನಕ್ಕಾದರೂ ಹೋದ್ವಿ ಅನ್ನಿಸ್ತು, ಹೋಗೋ ಮನಸ್ಸೇ ಹೋಗ್ಬಿಡ್ತು ಅಷ್ಟು ವೆಯ್ಟ್ ಮಾಡಿ ಮಾಡಿ ಮಾಡಿ. ನೆಕ್ಸ್ಟು ನಾವು <clears throat> ಹೋಗಿದ್ವು. ಆ್ಯಂಡ್ ಎದುರಿಗೆ ಹೋಗ್ತಿರೋದು ಹೇಳಿದ್ನಲ್ಲ, ನಾವು ಎರಡು ಕಾರಲ್ಲಿ ಬಂದಿದ್ದು ಅಂತ. ಸೊ ಎಲೆಕ್ಟ್ರಿಕ್ ಕಾರು. ಆ್ಯಂಡ್ ಅವ್ರಿಗೂ ಸ್ವಲ್ಪ ಚಾರ್ಜಿಂಗಿಗೂ ಪ್ರಾಬ್ಲಮ್ ಆಗ್ತಾಯಿತ್ತು, ಅಲ್ಲಲ್ಲಿ ಚಾರ್ಜಿಗೆ ಹಾಕೋಬೇಕಾಗಿತ್ತು. ಆ್ಯಂಡ್ ನನ್ನ ಸಜೆಷನ್ ಏನಂದರೆ ಲಾಂಗ್ ಜರ್ನಿ ಮೀನ್ಸ್ ಅವರು ಗುಜರಾತಿಂದನೂ ಇದೇ ಎಲೆಕ್ಟ್ರಿಕ್ ಕಾರಲ್ಲೇ ಬಂದಿರೋದು. Actually two to three days ತೊಗೊಂಡಿದ್ದಾರೆ travel ಜರ್ನಿಗೆ, because charging problem ಇರುತ್ತೆ, ಚಾರ್ಜಿಗೆ ಹಾಕೋಬೇಕು ಎಲ್ಲ. ಸೊ ನೆಕ್ಸ್ಟ್ ನಾವು ಅಂತೂ ಇಂತೂ ಸೋಮೇಶ್ವರ ಬೀಚಿಗೆ ರೀಚ್ ಆದ್ವಿ. ಎಷ್ಟು ವೆಹಿಕಲ್ ಇತ್ತು, ಎಷ್ಟು ಜನ ಇದ್ದರು ಅಂದರೆ ಮೀನ್ಸ್ ವೀಕೆಂಡು ಮತ್ತು ಮಕ್ಕಳಿಗೆಲ್ಲ ರಜೆ ಟೈಮು ಮೇಯಲ್ಲಿ ಎಲ್ಲ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ ಇತ್ತು. ಬಟ್ ನಾವು ಹೋಗ್ತಾ ಆಲ್ಮೋಸ್ಟ್ ಸಿಕ್ಸ್ ಸಿಕ್ಸ್ ತರ್ಟಿ ಆಗಿತ್ತು. ಏನೂ ಎಂಜಾಯ್ ಮಾಡಲಿಕ್ಕಾಗಿಲ್ಲ. ಬಟ್ ವ್ಯೂ ಮಾತ್ರ ಸಖತ್ತಾಗಿತ್ತು. ವ್ಯೂ ಒಂದು ನೋಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಕೊಂಡು ಹೋದಲ್ಲೆಲ್ಲ ನಾವು ಏನಿದ್ರು ತಿನ್ನೋದನ್ನು ಬಿಡಲ್ಲ. ಫಸ್ಟ್ ಏನಿದೆ ಅಂತ ನೋಡೋದೇ ಅದು, ತಿನ್ನಲಿಕ್ಕೆ ಎಂತ ಉಂಟಂತ. ಹಾಗೆ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸು ಎಲ್ಲ ಮಾಡಿಕೊಂಡು, ಹಾಗಾಗಿ ಕಾಮಿಡಿ ಜೋಕ್ಸು ಎಲ್ಲ ಮಾಡಿಕೊಂಡು ನೆಕ್ಸ್ಟ್ ನಾವು ಎಂತ ಉಂಟು ತಿನ್ಲಿಕ್ಕಂತ ನೋಡ್ಕೊಂಡ್ವಿ. ಬಟ್ ವ್ಯೂ ಮಾತ್ರ ಒಳ್ಳೆ ಇತ್ತು. ಬಟ್ ಜನನೂ ಅಷ್ಟೇ ಸಿಕ್ಕಾಪಟ್ಟೆ ಜನ ಇದ್ದರು. ಆ್ಯಂಡ್ ನಾನು ಈ ಹಾಕಿರೋ ಡ್ರೆಸ್ ಬಂದುಬಿಟ್ಟು ಮೀಶೋದಲ್ಲಿ ತರಿಸಿದ್ದು, ಚೆನ್ನಾಗಿದೆ. If anybody want ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ನಾವು ಹೇಳಿದ ಹಾಗೆ ಒಂದು ಕೆಲವು ಫೋಟೋ ಎಲ್ಲ ತೊಗೊಂಡು ಹಾಗೆ ಜಾಲಿ ಜಾಲಿ ನೆಕ್ಸ್ಟು ನಾವು ಹೋಗ್ಬೇಕಂತಿದ್ದಿದ್ದು ಪ್ಲೇಸು ಅದು ಇದು ಏನೇನು ಡಿಸ್ಕಷನ್ ಎಲ್ಲ ಇತ್ತು ಮುಗಿಸ್ಕೊಂಡು ನಾವು ಹೊರಟಿದ್ದು. ನನ್ನ ಮಗಳಿಗಂತೂ ಕನ್ನಡಕ ಹಾಕೋದಂದ್ರೆ ಒಂದು ಇಷ್ಟ ಆಗಿಬಿಟ್ಟಿತ್ತು ಇಡೀ ಜರ್ನಿಯಲ್ಲಿ. ಆ್ಯಂಡ್ ಅವಳಿಗೆ ನಿದ್ದೆ ಸಹ ಇತ್ತು, ಆಲ್ರೆಡಿ ಮಲಗಿದ್ದವಳನ್ನ ನಾವು ಎಬ್ಬಿಸ್ಕೊಂಡು ಕರ್ಕೊಬಂದಿದ್ದು. ಸೊ ಹಾಗೆ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ನೆಕ್ಸ್ಟ್ ನಾವು ತಿನ್ನಲಿಕ್ಕೆ ಎಂತ ಉಂಟಂತೆಲ್ಲ ಹುಡ್ಕೊತ ಹೊರಟ್ವಿ. ಆ್ಯಂಡ್ ನಮಗೆ ಅಲ್ಲಿ ಸಿಕ್ಕಿದ್ದು ಏನದು ಜೋಳ, ಅದಾದಮೇಲೆ ಇನ್ನೊಂದೇನೋ ಪೊಟ್ಯಾಟೊ ಫ್ರೈ ಸಿಗತ್ತಲ್ವ ರೋಲು, ಅದೊಂದು. ಅದಾದಮೇಲೆ ಹಾಗೆ ಎಗ್ ಚುರುಮುರಿ. ಎಗ್ ಚುರುಮುರಿ ಅಂತೂ ಒಳ್ಳೆ ಇತ್ತು ಮಾತ್ರ, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯ್ತು ಅದು. ಸೊ ನೆಕ್ಸ್ಟ್ ನಾವು ಇಲ್ಲಿಂದ ಕೇರಳಕ್ಕೆ ಅಂತ ಹೊರಟ್ವಿ, ಯಾಕಂದರೆ ಮದುವೆ ಇದ್ದಿದ್ದು ಕೇರಳದಲ್ಲಿ ಕುಂಬ್ಳೆ ಸಮಥಿಂಗ್ ನೇಮು, ಅಲ್ಲಿಗಂತ ಹೊರಟ್ವಿ. ಆಲ್ಮೋಸ್ಟ್ ಹಾಫ್ ಜರ್ನಿ ನಾವು ಕೇರಳದ ಹತ್ರ ಹತ್ರ ಹೋಗಿದ್ವಿ, ಕೇರಳ ಬಾರ್ಡರ್ ಸಹ ದಾಟ್ಕೊಂಡು ಹೋಗಿದ್ವಿ. ಅದಾದಮೇಲೆ ನಮಗೆ ಕಾಲ್ ಬಂತು, ಅಲ್ಲಿ ಹೋಟೆಲ್ಲು ಚೆನ್ನಾಗಿಲ್ಲ, ಸ್ಟೇ ಮಾಡಲಿಕ್ಕೆ ಚೆನ್ನಾಗಿಲ್ಲ ಮಾಡಿರೋ ಹೋಟೆಲ್ಲು, ಆ್ಯಂಡ್ ಕ್ಲೀನ್ ಇಲ್ಲ, ಮತ್ತು ಅಲ್ಲಿದು ಏರಿಯಾನೂ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಸೊ ಅದೇ ರೀಸನ್ನಿಗೆ ಅಗೈನ್ ನಾವು ಕಾರನ್ನು ತಿರುಗಿಸ್ಕೊಂಡು ಬಂದು ಮ್ಯಾಂಗ್ಳೂರು ಅಲ್ಲೇ ರೂಮ್ ಮಾಡಿದ್ವಿ. ರೂಮ್ ಮಾಡಿಕೊಂಡು ಅಲ್ಲೇ ಸ್ಟೇ ಆಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಸೊ ನೆಕ್ಸ್ಟ್ ನಾವು ಸೀದಾ ರೂಮ್ ಮಾಡಿದ್ದಲ್ಲೇ ಬಂದ್ವಿ. ಆ್ಯಂಡ್ ಇದೇ ರೂಮು, ಇದು ಬಂದ್ಬಿಟ್ಟು ಮ್ಯಾಂಗ್ಳೂರ್ ಹತ್ರ ಇರೋ ದೇರ್ಲಕಟ್ಟೆ ಅಂತ. ಸೊ ಇದು ಸಹ ನನಗೆ ಗೊತ್ತುಂಟು, ಇಲ್ಲೂ ಕೆಲವು ಸತಿ ಬಂದಿದ್ದೀನಿ ರಿಲೇಟಿವ್ ಮನೆಗೆ ಅಂತೆಲ್ಲ. ಸೊ ನೆಕ್ಸ್ಟು ನಾವು ರೂಮ್ ಹತ್ರ ಬಂದ್ವಿ. ಸಿಟಿ ಹತ್ರನೇ ಆಗಿರೋದ್ರಿಂದ ನಮಗೆ ಅರ್ಜೆಂಟಿಗೆ ಏನಾದ್ರು ಬೇಕಂದ್ರೂ ಸಿಗ್ತಿತ್ತು, ಹಾಗೆ ಎಲ್ಲ ಆರಾಮಾಗೂ ಇತ್ತು ನಮಗೆ ಏನು ಬೇಕು ಅದು ಅಂತ. ಸೊ ಇಲ್ಲೇ ಬಂದುಬಿಟ್ಟು ನಾವು ರೂಮ್ ಮಾಡಿದ್ವಿ. ಆ್ಯಕ್ಚುಲಿ ನಾವು ಮುಂಚೆನೇ ಪ್ಲ್ಯಾನ್ ಆಗಿದ್ದಿದ್ದು ಇಲ್ಲೇ ರೂಮ್ ಮಾಡೋಣ ಅಂತ, ಬಟ್ ಹೇಗೋ ಬಾ ಕೇರಳ ತನಕ ಹೋಗ್ತೀವಿ, ಆರಾಮಾಗಿ ನಮಗಿನ್ನೂ ಒನ್ ಡೇ ಫ್ರೀಯಾಗಿ ಟೈಮ್ ಸಿಗತ್ತೆ, ಆರಾಮಾಗಿ ಇದ್ಬಿಟ್ಟು ನಾವು ಎಲ್ಲ ಮುಗಿಸ್ಕೊಂಡು ಅಲ್ಲಿ ಇಲ್ಲಿ ಪ್ಲೇಸ್ ನೋಡಿಕೊಂಡು ಆಮೇಲೆ ಮದುವೆನೂ ಮುಗಿಸ್ಕೊಂಡು ಈ ಕಡೆ ಬರ್ಬೋದು ಅಂತ. ಬಟ್ ಒಂದೇ ಸತಿ ಹಂಗೆ ಅಂದ್ಬಿಟ್ರು ಚೆನ್ನಾಗಿಲ್ಲ ರೂಮು ಅಂತ. ಸೊ ನಾವು ಅಲ್ಲಿಂದ ಡೈರೆಕ್ಟ್ ರಿಟರ್ನ್. ಸೊ ಇಲ್ಲಿ ಬಂದು ರೂಮ್ ಮಾಡಿದ್ವಿ. ಒಂದು ಮೇಯ್ನ್ ಪ್ರಾಬ್ಲಮ್ ಅಂದರೆ guys luggage. Again and again ನಾವು ಅಲ್ಲಿ ಇಲ್ಲಿ ಹೋದಲ್ಲೆಲ್ಲ ನಮ್ಮ ಜೊತೆ ಅಷ್ಟೂ ಲಗೇಜನ್ನ ಇಳಿಸ್ಕೋಬೇಕು. ಏನು ಒಂದೆರಡು ದಿನದಲ್ಲಿ ಆಲ್ಮೋಸ್ಟ್ ಟೆನ್ ಡೇಸಿಗಂತ ಪ್ಯಾಕ್ ಮಾಡಿದ್ದಿದ್ದು. ಒಬ್ಬೊಬ್ರದ್ದಂತೂ ಮೂರು ಮೂರು ನಾಲ್ಕು ನಾಲ್ಕು, ಒಂದೊಂದು ಗಾಡೀಲಿ ಮೂರು ಮೂರು ನಾಲ್ಕು ನಾಲ್ಕು ಸೂಟ್ ಕೇಸ್ ಅಂತೂ ಫಿಕ್ಸು. ಸೊ ನನ್ನ ಮಗಳು ಆಲ್ರೆಡಿ ನಿದ್ರೆ ಮಾಡಿದ್ದು ಹೋಟೆಲ್ ಚೆಕ್ ಇನ್ ಆಗಬೇಕಾದ್ರೆ, ಯಾಕಂದರೆ ಅವಳಿಗೆ ಹಿಂದಿನ ದಿನ ಮೆಹಂದಿ ದಿನವೇ ಸ್ವಲ್ಪ ಜ್ವರ ಇತ್ತು, ಯಾಕೆ ಅಂತ ಗೊತ್ತಿಲ್ಲ, ಒಂದೇ ಸತಿ ವೆದರ್ ಚೇಂಜ್ ಆಗಿದ್ದಕ್ಕೋ ಏನೋ. ಬಟ್ ರೂಮ್ ನೋಡಿ, ಇದೇ ರೂಮು ಸಖತ್ತಾಗಿತ್ತು. ಸೊ ನೆಕ್ಸ್ಟ್ ಡೇ ಹೇಗೋ ಮದುವೆ ಇದೆ ಅಲ್ಲ ಅಂತ ನಾವು ಫಸ್ಟ್ ಅವಳನ್ನು ಮಲಗಿಸಿದ್ವಿ, because ಸ್ವಲ್ಪ ಆದರೂ ಆ್ಯಕ್ಟಿವ್ ಆಗಿರಬೇಕಂತ. ಆ್ಯಂಡ್ ಸಿಕ್ಕಾಪಟ್ಟೆ ಜ್ವರ ಆಗಿರ ಎಲ್ಲ ಬಂದುಬಿಟ್ರೆ ಅವಳಂತೂ ಆ್ಯಕ್ಟಿವ್ ಆಗಿರಲ್ಲ, ನಮಗೆ ಬೇಜಾರಾಗುತ್ತೆ. ಅದಾದಮೇಲೆ ನಾವು ನಮ್ಮ ಅತ್ತೆ ಮತ್ತು ಇನ್ನೊಬ್ರಿಗೆ ಇನ್ನೊಂದು ಅತ್ತೆಗೆಲ್ಲ ಮೆಹಂದಿ ಹಾಕಿದೆ ನಾನು. ಮೆಹಂದಿ ಹಾಕಿಬಿಟ್ಟು ನೆಕ್ಸ್ಟು ನಾನು ಸ್ವಲ್ಪ ಮೆಹಂದಿ ಹಾಕ್ಕೊಂಡೆ, ಬರಲ್ಲ ಏನೋ ಡಿಸೈನ್ ನೋಡಿ ಅಲ್ಪ ಸ್ವಲ್ಪ ಮೆಹಂದಿನ ಹಾಕ್ಕೊಂಡೆ. ಸೊ ನನಗೆ ಕೆಳಗೆ ಅಂಗೈಯಲ್ಲಿ ಮೆಹಂದಿ ಹಾಕ್ಕೊಳ್ಲಿಕ್ಕೆ ಇಷ್ಟ ಆಗಲ್ಲ, ಈ ಕಡೆನೇ ಹಾಕ್ಕೊಳ್ಳೋದು ಯಾವಾಗಲೂ ಸಹ. ಅದಾದರೆ ಎಲ್ಲರಿಗೂ ಕಾಣಿಸುತ್ತೆ, ಅಂಗೈಯಲ್ಲಿ ಹಾಕಿದ್ರೆ ಯಾರಿಗೆ ಕಾಣಿಸುತ್ತೆ? ಸೊ ನಾನು ಯಾವಾಗಲೂ ಈ ಸೈಡೇ ಹಾಕ್ಕೊಳ್ಳೋದು, ಅದು ಇದೊಂದೇ ಡಿಸೈನ್ ನನಗೆ ಇಷ್ಟ ಆಗೋದು. ಸೊ ಎಲ್ಲ ಆಗಿ ಆದಮೇಲೆ ನನ್ನ ಮಗಳು ಸ್ವಲ್ಪ ಎದ್ಲು, ಅವಳಿಗೆ ಪ್ಯಾಂಪರ್ಸ್ ಗಿಂಪರ್ಸ್ ಎಲ್ಲ ಏನೂ ಹಾಕಿರಲಿಲ್ಲ. ಸೊ ಅವಳಿಗೆ ಪ್ಯಾಂಪರ್ಸ್ ಎಲ್ಲ ಹಾಕಿ ಡ್ರೆಸ್ ಹಾಗೆ ಚೇಂಜ್ ಮಾಡಿಸಿ ನೆಕ್ಸ್ಟು ಸಿರಪ್ಪು ಸಹ ಹಾಕ್ಲಿಕ್ಕಿತ್ತು, ಸಿರಪ್ ಎಲ್ಲ ಹಾಕಿ ನೆಕ್ಸ್ಟು ನಾವು ಹಾಗೆ ಸ್ವಲ್ಪ ಹೊತ್ತು ಮಾತಾಡ್ತಾ ಕೂತ್ವಿ. ಆ್ಯಂಡ್ ನಮ್ಮ ರೂಮಲ್ಲಿ ಬಂದುಬಿಟ್ಟು ಒಂದು ಡಬಲ್ ಕಾಟು ಆ್ಯಂಡ್ ಒಂದು ಸಿಂಗಲ್ ಕಾಟ್ ಇತ್ತು. ಸೊ ನಾನು, ನನ್ನ ಹಸ್ಬೆಂಡು, ಬಾಬು ಆ್ಯಂಡ್ ಅಜಯ್ ಅಣ್ಣ, ನಾವಿಷ್ಟು ಜನ ಒಂದು ರೂಮಲ್ಲಿದ್ವಿ. ಸೊ ನನ್ನ ಮಗಳಿಗೆ ಊಟ ಆರ್ಡ್ರ್ ಮಾಡಿದ್ವಿ. ಫಸ್ಟ್ ಅವಳಿಗೆ ಮಾಡಿಸ್ಕೊಳ್ಳೋಣ, ಆಮೇಲೆ ನಾವು ಮಾಡೋಣ ಅಂತ. ಸೊ ಈ ವ್ಲಾಗು ಕಂಟಿನ್ಯೂ ಆಗುತ್ತೆ, ಅಪ್ಲೋಡ್ ಮಾಡ್ತೀನಿ. ವೆಯ್ಟ್.